Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಾವಿವತ್ತು ದೀಪಕ್ ಜ್ಯುವೆಲ್ಲರ್ಸ್ಗೆ ಹೋಗ್ತಾ ಇದ್ದೀವಿ, ನಾನು ಮತ್ತು ಮಮ್ಮಿ. ಅಲ್ಲಿಂದ ಶಿವು ಅವರು ಬರ್ತಾರೆ. ಅವರು ಇವತ್ತು ಡ್ಯೂಟಿಗೆ ರಜೆ ಹಾಕಿದ್ದಾರೆ. ಇವತ್ತು ನಾಳೆ, ಇವತ್ತು ಒಂದು ತ್ರೀ ಫೋರ್ ಡೇಸ್ ರಜೆ ಹಾಕಿದ್ದಾರೆ. ಸೊ ಇವತ್ತು ಮನೇಲಿದ್ರಲ್ಲ, ಸೊ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಶಿವು ಅವರು ಇವತ್ತು ರಜೆ ಹಾಕಿರೋದ್ರಿಂದ ಅವ್ರದ್ದೊಂದು ಫಂಕ್ಷನ್ ಇತ್ತಂತೆ. ಅಲ್ಲಿ ಅಟೆಂಡ್ ಮಾಡಿಕೊಂಡು ಮುಗಿಸ್ಕೊಂಡು ಅವರು ಡೈರೆಕ್ಟ್ ಬರ್ತಾರೆ. ಅವರು ಮತ್ತು ಅಮ್ಮ ಆ್ಯಂಡ್ ನವೀನ್ ಅಣ್ಣ ಮೂರು ಜನನೂ ಹೋಗಿದ್ದಾರಂತೆ. ಅಲ್ಲಿಂದ ಅವರು ಬರ್ತಾರೆ. ನಮ್ಮನ್ನ ಇಲ್ಲಿ ನಾವು, ನಾನು ಮತ್ತು ಮಮ್ಮಿ ಬಸ್ ಹತ್ತಿ ಅಲ್ಲಿ ಒಂದು ಸ್ಟಾಪಲ್ಲಿ ಇಳಿತೀವಿ. ಅಲ್ಲಿ ಬಂದು ಪಿಕ್ ಮಾಡ್ತಾರೆ ಶಿವು ಅವರು ನಮ್ಮನ್ನ. ಮತ್ತು ಇನ್ನೊಂದು ಸ್ಪೆಷಲ್ ನ್ಯೂಸ್ ಏನಪ್ಪ ಅಂತ ಹೇಳಿದ್ರೆ, ನಿಮಗೆ ಲಾಸ್ಟೆಲ್ಲ ಒಂದು ಎರಡು ಮೂರು ವ್ಲಾಗ್ ಬ್ಯಾಕ್ ನಿಮಗೆ ಹೇಳಿದ್ದೆ ನಾನು ಮೂಗು ಚುಚ್ಚಿಸ್ಕೊತಾ ಇದ್ದೀನಿ ಅಂತ. ಸೊ ಇವತ್ತು ಜುವೆಲ್ಸ್ ಇಸ್ಕೊಳ್ಳೋದ್ರ ಜೊತೆ ಜೊತೆಗೆ ನಾನು ಮೂಗು ಚುಚ್ಚಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಹತ್ರದಲ್ಲೂ ಇಲ್ಲ, ಒಂದು ಮಂತ್ ಮೇಲಿದೆ ಮದುವೆ. ಸೊ ತುಂಬ ಹತ್ರದಲ್ಲಿ ಚುಚ್ಚಿಸ್ಕೊಂಡ್ರೆ ಸ್ವಲ್ಪ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗಲೇ ಹೆಂಗೂ ಜುವೆಲ್ ಶಾಪಿಗೆ ಹೋಗ್ತೀವಿ, ಅಲ್ಲೇ ನೋಡಿಕೊಂಡು ಯಾವ್ದು ಬೇಕು ಮೂಗ್ಬೊಟ್ಟು ಅದನ್ನು ಚುಚ್ಚಿಸ್ಕೊಂಬಿಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಆ್ಯಕ್ಚುಲಿ ಚುಚ್ಚಿಸ್ಕೊಳ್ಳೋ ಪ್ಲ್ಯಾನ್ ಇರಲಿಲ್ಲ, ನಿಮ್ಗೆ ಹೇಳ್ದಾಗೆ ನನ್ನ ಪ್ಲ್ಯಾನ್ ಇರಲಿಲ್ಲ ಚುಚ್ಚಿಸ್ಕೋಬೇಕು ಅಂತ. ಸೊ ಮನೆಯಲ್ಲಿ ದೊಡ್ಡವರು, ನಮ್ಮ ಮನೇಲಿ ದೊಡ್ಡವರೆಲ್ಲ ಹೇಳಿದ್ರು ಚುಚ್ಚಿಸ್ಕೊ ಅಂತ. ಮತ್ತು ಇನ್ನೇನು ಮಾಡೋಕ್ಕಾಗುತ್ತೆ, ಸೊ ಚುಚ್ಚಿಸ್ಕೊತಾ ಇದ್ದೀನಿ. ಡೆಫಿನೆಟ್ಲಿ ಮೂಗು ಚುಚ್ಚಿಸ್ಕೊಳ್ಬೇಕಾದ್ರೆ ನೋವು ಆಗೇ ಆಗುತ್ತೆ. ಅದು ಸ್ವಲ್ಪ ಭಯ ಆಗ್ತಾಯಿದೆ, ಏ ಹೇಗಿರುತ್ತೆ ಅದು ಎಕ್ಸ್ಪೀರಿಯನ್ಸ್ ಅಂತ. ನನಗಂತೂ ಅದು ಅದೇನು ಎಕ್ಸ್ಪೀರಿಯನ್ಸೇ ಇಲ್ಲ. ಕಿವಿ ಚುಚ್ಚಿಸ್ಕೊಳ್ಬೇಕಾದ್ರೆ ಸಣ್ಣ ಮಗು ಇದ್ದೆ. ಸೊ ನಾನು ಇಲ್ಲಿ ಎಲ್ಲ ಚುಚ್ಚಿಸ್ಕೊತಾರೆ ನೋಡಿ, ಆ ಥರ ಎಲ್ಲ ನಾನು ಯಾವುದೂ ಚುಚ್ಚಿಸ್ಕೊಂಡಿಲ್ಲ. ಸೊ ಚಿಕ್ಕ ವಯಸ್ಸಲ್ಲೇ ಚುಚ್ಚು ಚುಚ್ಚಿಸ್ಕೊಂಬಿಡ್ಬೇಕಿತ್ತು ಮೂಗನ್ನ ಅನಿಸ್ತಾ ಇದೆ ಇವಾಗ. ನೋಡೋಣ ಹೇಗಿರುತ್ತೆ ಮೂಗು ಚುಚ್ಚಿಸ್ಕೊಳ್ಳೋ ಎಕ್ಸ್ಪೀರಿಯನ್ಸ್ ಅಂತ. ಫ್ರೆಂಡ್ಸ್, ನನ್ನ ತಮ್ಮ ಇವಾಗ ಕಾಲೇಜಿಂದ ಬಂದು ಊಟ ಮಾಡ್ತಾ ಇದ್ದಾನೆ.
ಆ್ಯಕ್ಚುಲಿ ಬೆಳಿಗ್ಗೆ ತಿಂಡಿ ತಿಂದಿರಲಿಲ್ಲ,
ಅಲ್ಲೂ ಹೊರ್ಗಡೆ ತಿನ್ನಲಿಲ್ವಾ?
ಫುಲ್ಲು ಟೈಮ್ ಆಗ್ಬಿಟ್ಟಿತ್ತು.
ಆ್ಯಕ್ ಏನಂದರೆ ಬೆಳಗ್ಗೆ ಲೇಟ್ ಆಗಿಬಿಟ್ಟಿತ್ತು ಸ್ವಲ್ಪ ಎದ್ದೆ ಎದ್ದಿದ್ದು. ಇವನು ಏನು ಮಾಡ್ದ, ಎದ್ದ ತಕ್ಷಣ ನಾನು ಬೇಗ ಕಾಲೇಜ್ಗೆ ಹೋಗಬೇಕು ಅಂತಂದ. ಸೊ ಲೇಟ್ ಆಯಿತು. ತಿಂಡಿ ತಿನ್ಕೊಂಡೆ ಹಾಗೆ ಫ್ರೂಟ್ಸ್ ಏನೋ ತಿನ್ಕೊಂಡು ಹೋದ ಅನಿಸುತ್ತೆ. ನಾನು ಸ್ನಾನ ಮಾಡ್ತಾಯಿದ್ದೆ ಅವಾಗ.
ಹ್ಞೂ
ಇವಾಗ ಬಂದು ಬಿಸಿ ಬಿಸಿ ಅಡುಗೆ ಆಗಿದೆ, ಬೇಳೆ ಸಾಂಬಾರು ರೈಸ್ ತಿಂತಾಯಿದ್ದಾನೆ.
ಆ್ಯಕ್ಚುಲಿ ರೈಸು ಸಾಂಬಾರಂತೂ ಸಕ್ಕತ್ತಾಗಿದೆ.
ಹೌದಾ? ಮಮ್ಮಿ ಮಾಡಿರೋದು. ನಾವು ಇವಾಗ ಜುವೆಲ್ಸ್ ಇಸ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ಮತ್ತು ಇನ್ನೊಂದು ಏನಂದರೆ ಫ್ರೆಂಡ್ಸ್, ಇವನು ಟ್ರಿಪ್ಗೆ ಹೋಗ್ತಾ ಇದ್ದಾನೆ ಸಿಂಗಾಪುರ್ಗೆ. ನೋಡಿ, ಚಿಕ್ಕ ವಯಸ್ಸಿಗೆ ಇಂಟರ್ನ್ಯಾಷನಲ್ ಟ್ರಿಪ್ಗೆ ಹೋದಂಗೆ ಹೋದಂಗೆ ಆಗೋದೆಲ್ಲ ರಾಹುಲ್, ನಾವೇ ವೇಸ್ಟು.
ನೋಡಬೇಕು ಎಲ್ಲಿ ಹೋಗಬೇಕು ಏನು ಅಂತ ಫಿಕ್ಸ್ ಆಗಿದ್ದೀನಿ, ಯಾವುದು ಅಂತ ಗೊತ್ತಿಲ್ಲ.
ಅಲ್ಲ ಫಿಕ್ಸ್ ಹಂಗಂದ್ರೆ ಸಿಂಗಾಪುರು. ಹಾಂ, ಅಂದರೆ ಕಾಲೇಜಿಂದ ಅಲ್ವಾ ಹೋಗ್ತಾ ಇರೋದು?
ಅಂದರೆ ಇಂಟರ್ನ್ಯಾಷನಲ್ ಟ್ರಿಪ್ ಹ್ಞೂ ಕಾಲೇಜಿಂದ ಅಂತೂ ಫಿಕ್ಸ್ ಆಗಿದೆ.
ಹಾಂ, ಯಾವಾಗ? ಫೋರ್ತ್ ಸೆಮ್ಗಾ?
ಅದಕ್ಕೋಸ್ಕರ ಪಾಸ್ಪೋರ್ಟ್ ಎಲ್ಲ ರೆಡಿ ಮಾಡಿಸ್ತಾ ಇದ್ದೀನಿ.
ಪಾಸ್ಪೋರ್ಟ್ ರೆಡಿ ಮಾಡಿಸ್ತಾ ಇದೆಯಾ?
ಹ್ಞೂ ತೋರಿಸೋದಲ್ಲ,
ಅದು ಕೊಡೋದು ಯಾವಾಗ?
ಒಂದು ಮಂತ್ ಆಗ್ಬೋದು.
ಒನ್ ಮಂತ್ ಆಗುತ್ತಾ? ಹೋಗೋದು ಯಾವಾಗ?
ಮೇ.
ಮೇಗ?
ಬ್ಯುಸಿ ಅದಕ್ಕೆ.
ಇವಾಗ ಜಾನ್ವರಿಗೆ ನನ್ನ ಮದುವೆ, ಅದಾದಮೇಲೆ ನಿಂದು ಥರ್ಡ್ ಸೆಮ್ ಮುಗಿಯುತ್ತೆ. ಫ್ರೆಂಡ್ಸ್, ಏನಂದರೆ ಇವನು ಸ ಇವಾಗ M C A second year ಮಾಡ್ತಿರೋದು. ಯಾವ ಕಾಲೇಜಲ್ಲಿ ರಾಹುಲ್? ನಿಮ್ಮ ಕಾಲೇಜ್ ಹೆಸರು ಹೇಳು ನಮ್ಮ ವ್ಯೂವರ್ಸ್ಗೆ.
ಕಾಲೇಜ್ ನೇಮ್ ಹೇಳಕ್ಕಾಗಲ್ಲ ಅದು.
ಏನು ಫ್ಯಾನ್ ಫ್ಯಾನ್ ಫಾಲೋವರ್ಸ್ ಓಡ್ ಬಂದ್ಬಿಡ್ತಾರ ಕಾಲೇಜ್ಗೆ?
ಕಾಲೇಜ್.
ಮೈಸೂರಲ್ಲೇ ಮಾಡ್ತಾ ಇರೋದು ಅವನು.
ಹ್ಮ್, ಮೈಸೂರು.
ಸೊ ಇವಾಗ second year M C A ಮಾಡ್ತಾ ಇರೋದ್ರಿಂದ ಇವಾಗ ಥರ್ಡ್ ಸೆಮ್ಮು, ಫೋರ್ತ್ ಸೆಮ್ಗೆ ಇವನು ಕರ್ಕೊಂಡು ಹೋಗ್ತಾರೆ ಸಿಂಗಾಪುರ್ಗೆ ಅಲ್ವಾ?
ಕನ್ಫರ್ಮ್ ಇಲ್ಲ ಕರ್ಕೊಂಡು ಹೋಗ್ತಾರೆ ಏನಂತ, ಮ್ಯಾನೇಜ್ಮೆಂಟ್ ಇಂದ ಏನು ಹೇಳಿಲ್ಲ.
ಹಾಂ, ಅದೇ ಮತ್ತು ಪಾಸ್ಪೋರ್ಟ್ ಮಾಡಿಸ್ತಾ ಇದ್ದೀನಿ ಅಂದಲ್ಲ.
ಇರ್ಲಿ ಅಂತ.
ಒಟ್ಟು ನಾನು ಹೇಳಿದರೆ ಸ್ಟಾರ್ಟಿಂಗ್ ಕಾಲೇಜ್ ಟೈಮಲ್ಲಿ ಹೇಳಿದ್ರಲ್ಲ ಕರ್ಕೊಂಡು ಹೋಗ್ತೀವಿ ಅಂತ.
ಸ್ಟಾರ್ಟಿಂಗ್ ಹೇಳಿರೋದಷ್ಟೇ.
ನೀನು ಸುತ್ತಾಡ್ಕೊಂಬಾ, ಆಮೇಲೆ ನೀನು ಎಜುಕೇಷನ್ ಮುಗಿದ್ಮೇಲೆ ಎಲ್ಲೂ ಹೋಗೋದಕ್ಕಾಗಲ್ಲ ಅಲ್ವಾ? ಎಂಜಾಯ್.
ಇವಾಗ ಬಂದ್ರಮ್ಮ?
ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ?
ಫಂಕ್ಷನ್ ಹೋಗಿದ್ದೆ.
ಹ್ಞೂ, ಫಂಕ್ಷನ್ಗೆ ಹೋಗಿದ್ದು.
ಮಂಟು.
ಮಗನ ನಾಮಕರಣ ಇತ್ತು.
ರಕ್ಷಿತಾ ಅವ್ರು ಎಲ್ಲಿ ಹೋಗ್ತಿದ್ರಿ?
ಮೂಗ್ ಚುಚ್ಚಿಸ್ಕೋಬೇಕು, ಅದಕ್ಕೆ ಹೋಗ್ತಾ ಇದೀವಿ.
ನೋಡ್ಕೊಂಬಿಡಿ ನಮ್ಮ ರಕ್ಷಿತ ನಾವು ವಿತೌಟ್
ಬಾ.
ಮೂಗ್ಬಟ್ಟು ಇಲ್ದಿರೋದು ಮೂಗ್ ನೋಡ್ಕೊಂಬಿಟ್ಟು.
ಹ್ಯಾಪಿ ಬರ್ಡೇ ಇವತ್ತು.
ಇವತ್ತಲ್ವಾ?
ಇವಾಗ ಶಿವು ಅವರು ಅಮ್ಮನ ಮತ್ತು ನವೀನಣ್ಣ ಇಬ್ಬರೂ ಮನೆ ಹತ್ರ ಡ್ರಾಪ್ ಮಾಡಿಬಿಟ್ಟು ಇವಾಗ ಜ್ಯುವೆಲ್ ಶಾಪಿಗೆ ಹೋಗ್ತಾ ಇದ್ದೀವಿ. ಅವರು ಫಂಕ್ ಮೂರು ಜನ ಯಾವುದೋ ಫಂಕ್ಷನ್ ಇತ್ತು, ನಾಮಕರಣ ಶಾಸ್ತ್ರ ಇತ್ತು ಅಂತ ಹೋಗಿದ್ದರು. ಸೊ ಆನ್ the way ಅವರು ಬರ್ತಿದ್ರಲ್ಲ, ನಮ್ಮನ್ನು ಹಿಂಗೆ ಪಿಕ್ ಮಾಡಿಕೊಂಡು ಇವಾಗ ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ ನಾವು. ನಿಮ್ಮೆಲ್ಲರಿಗೂ ಆಬ್ವಿಯಸ್ಲಿ ಗೊತ್ತೇ ಇರುತ್ತೆ, ದೀಪಕ್ ಜುವೆಲ್ಸು ಚಿಕ್ಕಳ್ಳಿ ಹತ್ರ ಇರೋದು. ಆಲ್ಮೋಸ್ಟ್ ಶಿವು ಅವ್ರ ಮನೆಯಿಂದ ಒನ್ ಟೆನ್ ಫಿಫ್. ಹಾಗೆ ಫ್ರೆಂಡ್ಸ್, ನಾವು ಇವಾಗ ದೀಪಕ್ ಜುವೆಲ್ಸ್ಗೆ ಬಂದ್ವಿ. ಇವಾಗ ಏನಿಲ್ಲ, ಹೋಗಿ ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಕೆಲಸ ಇರೋದು. ಹೋಗಿ ಮೂಗು ಚುಚ್ಚಿಸ್ಕೊಂಡು ಮನೆಗೆ ಹೋಗ್ತಾ ಇರೋದು ಅಷ್ಟೇ. ಸೊ ನಾವು ಬಂದಿದ್ದು ಆಲ್ಮೋಸ್ಟು ಟೂ ಥರ್ಟಿ ತ್ರೀ ಮೇಲೆ ಆಗಿತ್ತು.
सिक्स थर्टी है क्या?
Nine hundred.
उसमें से साठ हजार उसको दिया
इसको
और इसको छः लाख नौ हजार दिया।
ಇಲ್ಲ, ಈ
बाकी का छः हजार उसका।
नहीं भाई, ये सात हजार सीधे उसमें से बचा होगा ना, उसमें से ही तो दिया सात हजार तुमने।
ಫಸ್ಟ್ ಟೈಮ್
हम्म।
तो हिसाब बोल देता हूँ।
ಮದುವೆ ಟೈಮಲ್ಲೆಲ್ಲ ಮೂಗ್ಬಟ್ಟು
थोड़ा सोना का पैसे से
ಚುಚ್ಚು ಫಸ್ಟ್
हाँ,
वहाँ पर भाई को दिया।
ಚುಚ್ಚಿಸ್ಕೊಳ್ಳಿ, ಆಮೇಲೆ ನೋಡಿದ್ರಾಯ್ತು, ಆಚೆ ಟ್ರೈ ಮಾಡಿದ್ರಾಯ್ತು ಅಷ್ಟೆ.
बोल अभी देखो पूरा।
ಸಿಂಗಲೇ ಹಾಕಿ, ಏನಿಲ್ಲ, ಸಿಂಗಲೇ ಚೆನ್ನಾಗಿ ಕಾಣುತ್ತೆ. ಒಂದು
तूने मेरे को सोने का चीज़ भेजा है, चांदी का भी भेजा, दोनों भेज दिया।
दोनों दोनों भेज दिया ना।
सोने का आया six lakh ninety four thousand
ಹೇಗನ್ನಿಸ್ತಿದೆ ಚುಚ್ಚಿಸ್ಕೊಂಡು?
ಭಯ ಆಗ್ತಾ ಇದೆ.
ಭಯ ಆಗ್ತಿದೆಯಾ? ಯಾಕೆ ಭಯ? ನಾನು ಇದೀನಲ್ಲ. ಯಾರು ಚುಚ್ಚಿಸ್ಕೊಳ್ಳೋದು ನಾನು ತಾನೇ ಅಂತಾರೆ.
ಹ್ಞೂ, ನೀವಿದ್ದೀರಾ, ಪಕ್ಕದಲ್ಲಿದ್ದೀರಾ, ಚುಚ್ಚಿಸ್ಕೊಳ್ಳೋದು ಯಾರು? ನಾನು ತಾನೇ.
ಹ್ಞೂ.
मैं बोलता हूँ तेरे को, दो मिनट देख तो सही, इधर आ तू, जरा मालूम दो दो मिनट रुक।
छः लाख सेवेंटी थ्री।
इसमें से उसने पकड़ा बीस हजार माइनस बीस हजार।
ನನ್ನ ಯಾಕೆ ಝೂಮ್ ಮಾಡ್ತಾ ಇದ್ದೀರಾ?
ಗೋಲ್ಡ್ ಆದ್ರೆ ಇವತ್ತು ಚುಚ್ಚಿದ್ರೆ ನಾಳೆಗೆನೆ ಮಾಡಿಸ್ಬೇಕು.
ಚುಚ್ಚಿಸ್ಕೋತಾರ ನೀವು ತಾನೇ?
ಏನು ಒಂದೇ ದಿನ ಚುಚ್ಚಿದಾಗ ಸ್ವಲ್ಪ ಪೇನ್ ಆಗುತ್ತೆ.
ಹೇಗಿದ್ದೆ ಹೇಗಾದೆ ಅಂತ ನಿಮ್ಮನ್ನೇ ನೋಡಬೇಕು. ಎರಡು ಕ್ಲಿಪ್ ಹಾಕ್ಬಿಡಿ. ಹೇಗಿದ್ದೆ ಹೇಗಾದೆ ಅಂತ.
ಮಾರ್ಕ್ ಹಾಕಿದ್ದಾರೆ ಫ್ರೆಂಡ್ಸ್ ನೋಡಿ, ಇಲ್ಲಿಗೆ ಮೂಗು ಚುಚ್ಚಿಸ್ಕೊಳ್ಳೋದಕ್ಕೆ.
ಫ್ರೆಂಡ್ಸ್,
ಸರಿಗಿದೆ ಮಾರ್ಕು, ನನಗೇನು ಗೊತ್ತು, ಅವ್ರು ಹಾಕಿದ್ದಾರೆ ಹಾಕ್ಸ್ಕೊಂಡಿದ್ದೀನಿ.
ಕರೆಕ್ಟಾಗಿದೆ ಅಲ್ವಾ? ಕರೆಕ್ಟಾಗಿದೆ ಬಿಡಿ.
ಫೈನಲಿ ಫ್ರೆಂಡ್ಸ್, ನಾವಿವಾಗ ಮೂಗು ಚುಚ್ಚಿಸ್ಕೊಳ್ಳೋದಕ್ಕೆ ಮೂಗು ಬಟ್ಟೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಇಟ್ಟಿದ್ದೀವಿ. ಅವರು ಎರಡು ಆಪ್ಷನ್ ಇರುತ್ತಲ್ಲ ಮೂಗು ಚುಚ್ಚಿಸ್ಕೊಳ್ಳೋದಕ್ಕೆ, ಒಂದು ಸೂಜಿಯಲ್ಲಿ ಚುಚ್ಚಿಸ್ತಾರೆ, ಇನ್ನೊಂದು ಗನ್ ಶೂಟ್ ಬರುತ್ತಲ್ಲ ಅದರಲ್ಲಿ ಚುಚ್ಚಿಸ್ತಾರೆ. ಸೊ ನಾನು ಗನ್ ಶೂಟಲ್ಲೇ ಮಾಡಿಸ್ಕೊಳ್ಳೋಣ ಅಂದ್ಕೊಂಡು ಹೋದೆ. ಬಟ್ ಅವರು ಆ ಟೈಮಲ್ಲಿ ಏನು ಹೇಳಿದ್ರು ಅಂತ ಹೇಳಿದ್ರೆ, ಸೂಜಿ ಸೂಜಿಯಲ್ಲೇ ಚುಚ್ಚಿಸ್ಕೊಂಡ್ರೆ ಬೆಟರ್ ಅಂತ ಹೇಳಿದ್ರು. ಯಾಕಂದರೆ ಗನ್ ಶೂಟಲ್ಲಿ ಮಾಡಿದ್ರೆ ಅದು ಹೋಲು ಸ್ವಲ್ಪ ದಪ್ಪ ಆಗಿಬಿಡುತ್ತೆ, ಆಮೇಲೆ ಸ್ಟಾರ್ಟಿಂಗೇ ಒಂದು ಆರ್ಟಿಫಿಷಿಯಲ್ದು ಹಾಕೊಬೇಕು ಅಂತ ಹೇಳಿದ್ರು. ಅದು ಚೆನ್ನಾಗಿರಲ್ಲ, ಸೊ ಬೆಟರ್ ನೀವು ಸೂಜಿಯಲ್ಲೇ ಚುಚ್ಚಿಸ್ಕೊಳ್ಳಿ ಅಂತ ಹೇಳಿದ್ರು. ಸೊ ಸುಮ್ಮನೆ ಯಾಕೆ ಹಂಗೆ ಮಾಡಿದ್ರು ನೋವಾಗುತ್ತೆ, ಹಿಂಗೆ ಮಾಡಿದ್ರು ನೋವಾಗುತ್ತೆ ಅಂತ ಸೂಜಿಯಲ್ಲೇ ಚುಚ್ಚಿಸ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿ.
ಯಾಕೆ ಅಕ್ಷ ಮುಖದಲ್ಲಿ ನರ್ವಸ್ ಕಾಣ್ತಾ ಇದೆ ನಿಮ್ಮ ಮುಖದಲ್ಲಿ? ಹಾಂ,
ಏನಿಲ್ಲ, ನಾನೇನು ನರ್ವಸ್ ಆಗಿಲ್ಲ, ನಾನು ರೆಡಿಯಾಗೇ ಬಂದಿದ್ದೀನಿ ಚುಚ್ಚಿಸ್ಕೊಳ್ಳೋಕ್ಕೆ.
ಹ್ಞೂ, Full ready.
Full ready. ಕರೆಕ್ಟಾಗಿ ಇಟ್ಕೊಳ್ಳಿ ಅಂದರೆ ಹಿಂಗೆ ಬಂದ್ಬಿಡುತ್ತೆ ಕ್ಯಾಮ್ರಾ ಒಂದೊಂದ್ಸಲ.
ಹಿಂಗೆ ಮಾತ್ರ ರೊಟೇಟ್ ಮಾಡ್ಕೋಬೇಕು.
ಬಿಡವ, ನೋಡ್ತೀನಿ. ಆ ಚುಚ್ಚ ಚುಚ್ಚಾಗ ಪರ್ಮಿಷನ್ ತಗೋತೀನಿ. ಸುಮ್ಮ ಸುಮ್ಮನೆ ಚುಚ್ಚಾಕ ಇಲ್ಲ.
ಬೇರೆ ಇದು ಮಾಡ್ಕೊಂಡು ಹಂಗೆ ಬೇರೆ ಕೂತ್ಕೊ.
ಇಲ್ಲಿ ನೋಡಿ ಅಮ್ಮ,
ನೀವು ಜಾಸ್ತಿ ಇದು ಮಾಡಿದ್ರೆ
ಬಿಡಪ್ಪ, ನೋಡ್ತೀನಿ. ಚುಚ್ಚಲ್ಲ ಕಣಪ್ಪ, ಚುಚ್ಚೋಕ್ಕಿಂತ ಮೊದಲೇ ನಾನು ಕೇಳ್ತೀನಿ ಕಣವ.
ನೀ ಕಣ್ಮುಚ್ಚ ಸುಮ್ ಕೂತ್ಕ.
ಇಲ್ಲಿ ನೋಡಿ ಅಮ್ಮ, ಸರಿ ಅಮ್ಮ, ನಿಮಗೆ ಕರೆಕ್ಟ್ ಅನ್ನಿಸ್ತಾ ಇದೆ ಅಂದರೆ ಕರೆಕ್ಟೇ ಅಮ್ಮ,
ಕರೆಕ್ಟಾಗಿದೆಯಾ? ನೋಡ್ತೀನಿ.
ಕರೆಕ್ಟೇ ಅಮ್ಮ.
ಹ್ಞೂ.
ಹೇಗಿದೆ ಮೂಗ್ಬಟ್ಟು?
ಅಲ್ಲೈತೆ ಆ ಕಡೆ.
ತಗೊಬನ್ನಿ ಮೂಗ್ಬಟ್ಟು, ನನಗೆ ಮೂಗ್ಬಟ್ಟು ಬೇಕು. ಅದು ಒಂಚೂರು ಗಾಯ ಆಗಲ್ಲ ಅದು. ನೋಡ್ತೀನಿ ಬಿಡಪ್ಪ, ಚುಚ್ಚುವಾಗ ನೀನು ಪರ್ಮಿಷನ್ ತಗೋತೀನಿ.
ಸುಮ್ ಕಣ್ಮುಚ್ಚ ಹಂಗೆ ಸುಮ್ಮನೆ ಕೂತ್ಕಪ್ಪ.
ಸಾರಿ, ಆಯ್ತು, ಇಷ್ಟೇ ಕಣಪ್ಪ, ಆಗಿ ಹೋಯ್ತು.
ಇವಾಗ ಇವಾಗ.
ಒಂದೇ ಒಂದು ನಿಮಿಷ ಹ್ಞೂ ಆಗಲ್ಲ
ಏನೋ ಇಲ್ಲೇ ಕೂತೀನಿ.
ನೋಡು, ಒಂಚೂರು ಬ್ಲಡ್ ಬಂದಿಲ್ಲ, ಒಂಚೂರು ಎಂಥದ್ದಿಲ್ಲ.
ಬಿಟ್ಟು ಬರ್ತೀನಿ ಅಂದ್ರಲ್ಲ. ಅದೇ ಈ ಮೂವತ್ತು ಬಿಚ್ಚಿ ಕೊಡು ಅಂದ್ರು ಹೋಗಿರೋದ.
ತಗೋ.
ಒಂದು ಟೂ ಡೇಸ್.
ಕಣ್ಣಲ್ಲಿ ನೀರೇ ಬಂದ್ಬಿಡ್ತಲ್ರಿ. ಇಲ್ಲ, ಚೆನ್ನಾಗಿ ಕಾಣ್ತಿದೆ.
ಚೆನ್ನಾಗಿದ್ಯಾ?
ಚೆನ್ನಾಗಿ ಕಾಣ್ತಿದೆ. ನೋಡಿಕೊಳ್ಳಿ ಅಲ್ಲೇ ಕನ್ನಡಿಲಿ ಝೂಮ್ ಹಾಕಿ ಒಂದು.
ಮಾತ್ರ ಅದು ಮಾಡೋದು ಬರೀ ಅಲ್ಲೇ ಮಾತ್ರ ಯೂಸ್ ಯೂಸಬಲ್ ಆಗುತ್ತೆ ಅಷ್ಟೇ. ಈ ಕಡೆ ಬಾ ಮಗಳೇ. ತಗೋ ಕೆಂದ ಸುಕ್ಕು ಮನೆಗೆ ಹೋಗಿ ಒಂಚೂರು ಕೊಬ್ಬರಿ ಎಣ್ಣೆ ಹಾಕು ಮಗಳೇ, ನೀಟ್ನೆಸ್ ಆಗಿ ಒಂಚೂರು ಗಾಯ ಆಗಲ್ಲ. ಸಿಕ್ಕಿ ಸಾರ್ ಮನೆಗೆ ಹೋಗಿ ಬಂದೆ ಊಟ ಮಾಡ್ಕೊಂಡು.
ಹನ್ನೊಂದು ಸಾವಿರದ ಐನೂರ ನಲ್ವತ್ತು
ಇಲ್ಲ,
ಕೊಡ್ಬೇಕೀಗ ನೀವು ಫ್ರೀ.
ಚೆನ್ನಾಗಿ ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್?
ಯಾರಿಗೂ ತಗೋತಾ ಇಲ್ಲ.
ಆ್ಯಕ್ಚುಲಿ ಚೆನ್ನಾಗಿ ಕಾಣ್ತಿದೆ.
ನೋಡಿ, ಮೂಗು ಚುಚ್ಚಿಸ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದೆ.
ಹ್ಞೂ, ಆ್ಯಕ್ಚುಲಿ ನಾನು ಚೆನ್ನಾಗಿ ಕಾಣುತ್ತೋ ಇಲ್ವೋ ಅಂದ್ಕೊತಿದ್ದೆ, ಚೆನ್ನಾಗೇ ಕಾಣ್ತಿದೆ.
ಕಾಣಿಸ್ತಾ ಇಲ್ಲ ದೂರದಿಂದ.
ದೂರದಿಂದ ನಿಮ್ಗೆ ಕಾಣಿಸ್ತಿಲ್ಲ.
ಇಲ್ಲಿವರೆಗೂ ಮೆಟ್ಲಿಲ್ವಲ್ಲ.
ಆಮೇಲೆ ನಮ್ಮ ಮಮ್ಮಿನೂ ಒಂದು ಮೂಗ್ಬಟ್ಟು ತೊಗೊಳ್ಳೋಣ ಅಂತ ನೋಡ್ತಾಯಿದ್ರು. ಅವರು ಒಂದು ಸುಮಾರು ದಿನ ಆಗಿತ್ತು ತೊಗೊಂಡು. ಇವಾಗ ಹೆಂಗೂ ಮದುವೆ ಟೈಮ್, ಮದುವೆಗೂ ಆಗುತ್ತೆ, ಚೆನ್ನಾಗಿರೋದು ತೊಗೊಳ್ಳೋಣ ಅಂತ ಅವರು ನೋಡ್ತಾ ಇದ್ದಾರೆ. ಇವಾಗ ಏನಿಲ್ಲ, ಅವ್ರು ತೊಗೊಂಡ್ಮೇಲೆ ನಾವು ಇವಾಗ ಮನೆಗೆ ಹೋಗ್ತಾ ಇರ್ತೀವಿ.
ಭಾನುವಾರ ಮುಂದೆ ಬರ್ತಾರೆ,
ನಾನು ಭಾನುವಾರ ಬೆಳಿಗ್ಗೆ ಒಂದು ಫೋನ್ ಮಾಡಿದ್ರೆ ತರ್ಸಕ್ಕೆ ಸರಿ ಆಗತ್ತೆ.
ಮಾಡ್ತಿ. ಹ್ಞೂ.
ಅಮ್ಮ ತಗೊಳ್ಳಿ. ಚಿನ್ನ ಬೆಳಿ ಚಿನ್ನ ಬೆಳಿ, ದೇವರು ನಿನ್ನ ಆಯುಷ ಆರೋಗ್ಯ ಕೊಟ್ಟು ಭಾಗ್ಯ ಕೊಟ್ಟು ಚೆನ್ನಾಗಿಟ್ಟಿರ್ಲಿ, ಸುಖವಾಗಿ ಬಾಳ್ಕೆ ನಮ್ಮ ಒಳ್ಳೇದಾಗಲಿ. Thank you.
ಹಾಗೆ ಫ್ರೆಂಡ್ಸ್, ಮಮ್ಮಿನೂ ಒಂದು ಮೂಗ್ಬಟ್ಟು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡ್ರು. ಅದಾದಮೇಲೆ ನಾವು ಹೊರಟ್ವಿ. ಅದರಿಂದ ಮುಂದೆ ಬರ್ತಾ ಜ್ಯೂಸ್ ಏನಾದರೂ ಕುಡಿಯೋಣ ಅಂತ ಹೋಗ್ತಾಯಿದ್ದೀವಿ. ಜ್ಯೂಸ್ ಕುಡ್ಕೊಂಡು ಸ್ವಲ್ಪ ಬಿಸಿಲಿತ್ತು, ಸೊ ಜ್ಯೂಸ್ ಕುಡಿಬೇಕನ್ನಿಸ್ತು, ಅದಕ್ಕೆ ಹೋಗ್ತಾಯಿದ್ದೀವಿ. ನಾನು ಮತ್ತು ಮಮ್ಮಿ ಜ್ಯೂಸ್ ಹೇಳಿದ್ದೀವಿ. ಅವರು ಬಾದಾಮ್ ಮಿಲ್ಕ್ ಹೇಳಿದ್ದಾರೆ, ಹಾಟ್ ಬಾದಾಮ್ ಮಿಲ್ಕ್. ಯಾಕಂದರೆ ಅವ್ರು ಜ್ಯೂಸ್ ಕುಡಿದ್ರೆ ಮತ್ತೆ ಕೋಲ್ಡ್ ಆಗುತ್ತೆ ಅಂತ ಬೇಡ ಅಂತ ಹೇಳಿದ್ರು. ಸೊ ಅವರು ಹಾಟ್ ಕುಡಿತಾ ಇದ್ದಾರೆ. ನಾವು ನಾನು ಮತ್ತು ಮಮ್ಮಿ ಕೋಲ್ಡ್ ಚೀಕು ಜ್ಯೂಸ್ ಹೇಳಿದ್ವಿ, ಅದು ಬರ್ತಾ ಇದೆ. ಇವಾಗ ಜ್ಯೂಸ್ ಬಂದು ಜ್ಯೂಸ್ ಕುಡಿತಾ ಇದ್ದೀವಿ. ಹಾಗೆ ಇನ್ನೊಂದೇನೆಂದರೆ ಫ್ರೆಂಡ್ಸು, ಮೂಗು ಚುಚ್ಚಿದ್ರಲ್ಲ, ಚುಚ್ಚಿದ ತಕ್ಷಣ ತುಂಬ ನೋವಾಯಿತು. ಬಟ್ ಆಮೇಲೆ ಆ ಥರ ನೋವೇನಾಗಲಿಲ್ಲ, ಲೈಟಾಗಿ ಒಂದು ಸ್ವಲ್ಪ ನೋವಿರುತ್ತೆ ಅನಿಸುತ್ತೆ ಅಷ್ಟೇ. ಬಟ್ ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಅನಿಸ್ತು ನನಗೆ. ಚೆನ್ನ ಆ್ಯಕ್ಚುಲಿ ಚೆನ್ನಾಗೂ ಕಾಣಿಸ್ತಾ ಇತ್ತು ನನ್ನ ಫೇಸ್ಗೆ. ಹಾಗೆ ಫ್ರೆಂಡ್ಸ್, ನಾವು ಇವಾಗ ಜ್ಯೂಸ್ ಕುಡ್ಕೊಂಡು ಹೊರಡ್ತಾ ಇದ್ದೀವಿ. ಹೊರಡ್ತಾ ಫ್ಯೂಲ್ ಹಾಕ್ಸ್ಬೇಕಿತ್ತು, ಸೊ ಫ್ಯೂಲ್ ಹಾಕ್ಸ್ತಾ ಇದ್ದಾರೆ. ಅದು ಮುಗಿಸ್ಕೊಂಡು ನಾವು ಇವಾಗ ಹೋಗ್ತೀವಿ. ಅವ್ರಿಗೂ ನಮ್ಮ ಮನೆಗೆ ನಮ್ಮನ್ನ ಡ್ರಾಪ್ ಮಾಡಿ ಅಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಅವ್ರ ಅವ್ರಿಗೂ ಬೇರೆ ಕೆಲಸ ಇದೆಯಂತೆ ವಾಪಸ್ ಬರ್ತಾ, ಸೊ ಅದನ್ನು ಮುಗಿಸ್ಕೊಂಡು ಅವರು ಅವ್ರ ಮನೆಗೆ ಹೋಗ್ತಾರೆ.
ಹಾಯ್.
ಗಾಯ್ಸ್,
ಫೈನಲಿ ಮುಗಿಸ್ಕೊಂಡು ಮನೆಗೆ ಬಂದು ಕೂತಿದ್ದೀವಿ. ನೀವು ಹೊರಡಕ್ಕೆ ರೆಡಿ ಆಗಿದ್ದೀರಾ?
ಹ್ಞೂ
ಇವ್ರಿಗೂ ಬೇರೆ ಬೇರೆ ಕೆಲಸ ಇದೆ, ಇವಾಗ ಮನೆಗೆ ಹೋಗಿ
ಹೌದು. ಹ್ಞೂ ನೋಡಿ, ನಮ್ಮ ಹುಡುಗಿ ಕಾಣ್ತಾ ಇದ್ದಾಳೆ ಮೂಗ್ ಬಟ್ ಚುಚ್ಚಾದ್ಮೇಲೆ.
ಮೂಗು ಚುಚ್ಚಿಸ್ಕೊಂಡು.
ಆ್ಯಕ್ಚುಲಿ ಚೆನ್ನಾಗಿ ಕಾಣ್ತಾ ಇದ್ದೀರಾ.
ಹೌದಾ?
ನಾನು ಆ್ಯಕ್ಚುಲಿ ಹಾಂ, ಮುಂಚೆಗಿಂತನೂ ಚೆನ್ನಾಗಿ ಕಾಣ್ತಾ ಇದ್ದೀರಾ.
ಮುಂಚೆ ಮುಂಚೆಗಿಂತ ಓಕೆನಾ?
ಅಷ್ಟು ಚೆನ್ನಾಗಿ ಕಾಣಲ್ವೇನೋ ನಿಮಗೆ ಅಂತ ಅನ್ಕೋತಿದ್ದೆ.
ಹ್ಞೂ.
ಫೈನಲಿ ಈಗ ಒಂಚೂರು ಮದುವೆ ಹುಡುಗಿ ಕಳೆ ಬಂದಿದೆ.
ಓ, ಮೂಗು ಚುಚ್ಚಿಸಿದ್ಮೇಲೆ ಬರುತ್ತಾ?
ಹ್ಞೂ, ಬಂದಿದೆ.
ಹೌದಾ? ಇವಾಗ ಇವರು ಹೇಳ್ತಾ ಇದ್ರು ರಮ್ಯಾಕ್ಕನ ಅವರು ಮದುವೆ ಟೈಮಲ್ಲಿ ಅಂತ ಚುಚ್ಚಿಸ್ಕೊಂಡಿದ್ದು, ಮಧ್ಯಾಹ್ನ ಕಾಲ್ ಮಾಡಿದಾಗ ಹೇಳ್ತಾಯಿದ್ರು.
ಹೌದು. ಹ್ಞೂ ಹ್ಞೂ
ಹ್ಞೂ, ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಮೂಗು ಚುಚ್ಚಿಸ್ಕೊತೀನಿ ಅಂತ.
ಹಾಂ,
ಹ್ಞೂ ಫ್ರೆಂಡ್ಸ್, ಮತ್ತೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಇವ್ರದ್ದು ಧಾರೆದು ಬಟ್ಟೆ ಹಾಕಿದ್ದೆ ನೋಡಿ ವೀಡಿಯೋದಲ್ಲಿ. ಸೊ ಸುಮಾರು ಜನ ಕೇಳಿದ್ರಿ ಪ್ರೈಸ್ ಎಷ್ಟು ಪ್ರೈಸ್ ಎಷ್ಟು ಅಂತ. ನಾನು ಮರ್ತೋಗಿದ್ದೆ ಆ ಟೈಮಲ್ಲಿ ಪ್ರೈಸ್ ಎಷ್ಟು ಅಂತ ಹೇಳೋಕ್ಕೆ. ಆದರೂ ಪ್ರೈಸ್ ಬಂದು ಪ್ರಾಪರ್ ಅದು ಸ್ಟಿಚ್ ಮಾಡಿಸಿದ್ದಲ್ವಾ ನೀವು, ಎರಡೂ ಕಚ್ಚೆ ಮತ್ತು ಇವಾಗ ಮದುವೆಗೆ ಕಚ್ಚೆ ಹಾಕೊತಾರೆ ನೋಡಿ, ಅದನ್ನು ಸ್ಟಿಚ್ಚಿಗೆ ಕೊಟ್ಬಿಟ್ಟಿದ್ರು, ಅಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ.
ಹೌದು, ಸ್ಟಿಚ್ ಮಾಡಿಸಿದ್ದು. ಹ್ಞೂ ಹ್ಞೂ
ಸೊ ಅದು ಬೇಡ ಅಂತ ಎರಡೂ ಸ್ಟಿಚ್ಚೇ ಮಾಡಿಸಿದ್ದು. ಟೋಟಲ್ ಅದ್ರದ್ದು ಎಲ್ಲ ಟೋಟಲ್ ಸೇರಿ ಏಯ್ಟ್ ಆಗಿತ್ತು, ಏಯ್ಟ್ ತೌಸಂಡ್ ಆಗಿತ್ತು ಫ್ರೆಂಡ್ಸ್.
ಹ್ಞೂ ಆ್ಯಕ್ಚುಲಿ ಸುಮಾರು ಜನ ಕಮೆಂಟ್ ಮಾಡಿದ್ರಿ ಲಾಸ್ಟ್ ವೀಡಿಯೋದಲ್ಲಿ ಪ್ರೈಸ್ ಎಷ್ಟು ಅಂತ.
ವರ್ತಿದೆ. ಹ್ಞೂ, ಪ್ರೈಸ್ ಎಷ್ಟು ಅಂತ,
ಅದು ಏಯ್ಟ್ ತೌಸಂಡ್ ಆಗಿತ್ತು.
ಏಯ್ಟ್ ತೌಸಂಡ್ ಫ್ರೆಂಡ್ಸ್. ಮತ್ತು ಇನ್ನೇನು ಕಮೆಂಟ್ಸ್ ಬಂದಿದೆ ನೋಡಿ.
ಏನು ಕಮೆಂಟ್ಸ್ ಬಂದಿದೆ ಅಂದರೆ, ರಕ್ಷಿತಾ ಅವ್ರು ನಿಮ್ಮ ಮದುವೆ ಯಾವಾಗ? ಆಗಲೇ ಇರಲಿಲ್ಲ.
ಮದುವೆ ಆಲ್ರೆಡಿ ಮದುವೆ ಡೇಟ್ ರಿವೀಲ್ ಮಾಡಿದ್ದೀವಿ, ಆದರೂ ಒಂದ್ಸಲ ಹೇಳ್ತಾ ಇದ್ದೀವಿ ನೀವು ಕೇಳಿದ ಮೇಲೆ.
ಹ್ಞೂ ಹ್ಞೂ
January twenty first and twenty second, Wednesday Thursday, ಬುಧವಾರ ಗುರುವಾರ ನಮ್ಮ ಮದುವೆ.
the second. ಹ್ಞೂ
ಫ್ರೆಂಡ್ಸ್, ಆಲ್ರೆಡಿ ಟೈಮ್ ಆಗಿದೆ ಸಿಕ್ಸ್ ತರ್ಟಿ. ಇವರು ಸ್ವಲ್ಪ ನೀವು ಎರಡು ಕೆಲಸ ಇದೆ, ಹೋಗಬೇಕು, ಅರ್ಜೆಂಟ್ ಎಮರ್ಜೆನ್ಸಿ ಇದೆ.
ಹ್ಞೂ
ಇವ್ರು ಮತ್ತೆ ಜುವೆಲ್ ಶಾಪಿಗೆ ಹೋಗಬೇಕು.
ಹೌದು. ನಮ್ಮ ನಮ್ಮ ತಮ್ಮಂದು ಸ್ವಲ್ಪ ಗೋಲ್ಡ್ ಹಾಕಿದ್ವಿ ಅವರ ಅಮ್ಮ ಮತ್ತು ತಂಗಿಗೆ.
ಇವಾಗ ಚಿಕ್ಕಮ್ಮನ ಮಗಳಿಗೆ ಗೋಲ್ಡ್ ಹಾಕಿದ್ರು. ಇವ್ರ ತಮ್ಮ ಚಿಕ್ಕಮ್ಮನ ಮಗ ಅವರು ಬರ್ತಾ ಇದ್ದಾರಂತೆ ಡ್ಯೂಟಿ ಮುಗಿಸ್ಕೊಂಡು.
ಹಾಂ.
ಸೊ ಇವರು ಆನ್ the way ಅಲ್ಲೇ ಜಾಯ್ನ್ ಆಗ್ತಾರೆ ಜುವೆಲ್ ಶಾಪಿಗೆ.
ಹ್ಞೂ
ನಾವು ಹೋಗಿದ್ವಲ್ಲ ದೀಪಕ್ ಜುವೆಲ್ಸ್ ಅಲ್ಲೇ. ಇವಾಗ ಇವರು ಊಟ ಮಾಡಿಕೊಂಡು ಹೊರಡ್ತಾರೆ.
ಹೊರಡ್ತೀವಿ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇವತ್ತು ಏನು ಗೊತ್ತಾ, ಥರ್ಸ್ಡೇ ಚಿಕನ್ ಮಾಡಿದರೆ ಚಿಕನ್ ತಿನ್ನೋಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್.
ಹ್ಞೂ ಹಾಂ ಹಾಂ ಹಾಂ
ಎಂತ ನಿನ್ನೆ ತಿನ್ನಬೇಕು ಅನಿಸ್ತಾ ಇತ್ತು, ಹೊರ್ಗಡೆ ತರ್ಸ್ಕೊಂಡು ತಿನ್ನ.
ಹ್ಞೂ
ಇವತ್ತು ಮನೇಲಿ ಮಾಡಿದರೆ ಇವತ್ತು ಥರ್ಸ್ಡೇ ತಿನ್ನಲ್ಲ.
ನೋಡಿ ಎಂಥ ಪರಿಸ್ಥಿತಿ
ಎಂಥ ಪರಿಸ್ಥಿತಿ ನೋಡಿ ಫ್ರೆಂಡ್ಸ್.
ಅದು. ಅಲ್ಲಿ ನಮ್ಮನೇಲಿ ಅದೆಲ್ಲ ನಡೆಯಲ್ಲ, ತಿಂತಾ ಇರಿ ತಿಂತಾ ಇರಿ.
ಎಲ್ಲ ವೀಕು ತಿಂತಾರೆ ಇವರು. ನೀವು ನೋಡಿರ್ತೀರ ಎಲ್ಲ ವೀಡಿಯೋದಲ್ಲೂ ರಮ್ಯಾ ಅಕ್ಕ ಹಾಕ್ತಾರೆ ನೋಡಿ, Monday Tuesday Wednesday A to Z seven week seven week ಅಂತೀನಿ, ಸೆವೆನ್ ಡೇಸು ತಿಂತಾರೆ ವೀಕ್ಲಿ.
ಹ್ಞೂ ಹ್ಞೂ ನೆಕ್ಸ್ಟ್ ನೆಕ್ಸ್ಟ್ ಬಿಡಿಸ್ತೀನಿ ಬಿಡಿ ಎಲ್ಲನೂ.
ನಿಮ್ಮದೇ ಸರಿ, ನಾವು ಬಿಟ್ಬಿಟ್ಟು ಇವಾಗ ನೋಡಿ. ಹ್ಞೂ ಓಕೆ ಫ್ರೆಂಡ್ಸ್, thank you.